ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ,
ಹೌದು.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ಹೌದಪ್ಪ.
ಪ್ರಥಮದಲ್ಲಿ ಬಂದು
ಏನಾಯ್ತು?
ಅಖಿಲಾಂಡ ಕೋಟಿಯ ಬ್ರಹ್ಮಾಂಡದ ಒಡೆಯಾಗಿರ್ತಕ್ಕಂಥ
ಯಾರಪ್ಪ?
ಹದಿನಾಲ್ಕು ಲೋಕಗಳನ್ನು ತನ್ನ ಕಕ್ಷೆಯಲ್ಲಿಟ್ಟುಕೊಂಡು ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ಸಮಯಕ್ಕೆ ಸರಿಯಾಗಿ ಅನ್ನ ನೀರು ಹಾಕಿ ಸಾಕಿ ಸಲುವಿ ಝಾಕಿ ಜತನ ಮಾಡ್ತಕ್ಕಂಥ
ಹೊಯ್ದು ಹೊಯ್ದು ಯಾರಪ್ಪ?
ನಮ್ಮೆಲ್ಲರ ನಿಮ್ಮೆಲ್ಲರ ಸೂತ್ರಧಾರಿ ಆಗಿರ್ತಕ್ಕಂಥ ಪರಮಾತ್ಮನ ಪಾದಾರವಿಂದಕ್ಕ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ,
ಹೌದು ಹೌದು.
ಪರಮಾತ್ಮರ ಸ್ವರೂಪಿಯಾಗಿರ್ತಕ್ಕಂಥ ಪರಮಾತ್ಮನ ಪಂಚಮುಖದಲ್ಲಿ ಒಂದು ಸದೋಜಾತವೆಂಬ ಮುಖದಿಂದ ಅವತರಿಸಿ ಕೊಲ್ಲಿಪಾಕಿ ಸೋಮನಾಥ ಲಿಂಗದಲ್ಲಿ ಉದ್ಭವಿಸಿ ಜಗವೆಲ್ಲ ಸಂಚರಿಸಿ ಜಗದ ಜನರನ್ನ ಉದ್ಧರಿಸಿ ಜಗದೊಳು ಜಗದ್ಗುರು ಆಗಿ ಹಾಲ ಮತಕ್ಕೆ ಮೂಲ ಗುರು ಆಗಿ
ಹಾ ಹಾ ಮೂಲ ಗುರು ಯಾರಿಪ್ಪ?
ಜಗವೆಲ್ಲ ಕಲ್ಯಾಣ ಮಾಡಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರರ ದಿವ್ಯ ಚರಣಾರವಿಂದಕ್ಕ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ,
ಹೌದು ಹೌದು.
ರೇವಣ ಸಿದ್ದೇಶ್ವರರ ಆತ್ಮೀಯ ಪರಮಶಿಷ್ಯರಾಗಿ
ಹಾ ಹಾ ಇವ್ರು ಯಾರಿಪ್ಪ?
ಧರಣಿಯ ಮೇಲೆ ದೈತರ ಸಂಹಾರಕ್ಕಾಗಿ ದರಿಗಿಳಿದು ಬಂದು ಶೀಗಿ ಸಿಕಾಸುರನ ಹೊಡೆದ, ಬಾಗಿನಾಡದ ಬಂಕನಾಥನನ್ನ ಹೊಡೆದ, ಮಿಕ್ಕಿದ ದೈತ ಕ್ವಾಣೇಶ್ವರ ದೈತನ ಸಂಹಾರ ಮಾಡಿ ಕುಂಬೀರಾಯರ ಪಟ್ಟಣ ಮುರಿದು ಕ್ವಾಣಗನೂರೆಂಬ ಗ್ರಾಮ ಮಾಡಿ ಕ್ವಾಣಗನೂರಲ್ಲಿ ಕರೆದೇವನಾಗಿ ನೆಲೆ ನಿಂತಿರ್ತಕ್ಕಂಥ ಹಳ್ಳಿ ಹಳ್ಳಿಯಲ್ಲಿ ಬೀರಪ್ಪನಾಗಿ ಕಲಿಯುಗದಲ್ಲಿ ಕರೆದೇವನಾಗಿ ವಾಸಗೆದಿರ್ತಕ್ಕಂಥ ಸದ್ಗುರು ಬೀರಲಿಂಗೇಶ್ವರ ಪುಣ್ಯಪಾದಕ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ
ಬಂದು ಬಂದು ಹೊಡೆದ ಮಾಡಿ ಹೌದು ಹೌದು. ಹೌದು ಹೌದು.
ಬೀರದೇವರ ಆತ್ಮೀಯ ಪರಮಶಿಷ್ಯರಾಗಿ
ಹಾ ಇವ್ರು ಯಾರಿಪ್ಪ?
ಗುರುವಿನ ಆಜ್ಞೆದೊಳಗೆ ನಡ್ಕೊಂಡು ಗುರುವಿನ ಕೈಯೊಳಗ ಸಾಣಿಗೆ ಬೇರಾಗಿ ಸೌದ ಶ್ರೀಗಂಧದ ಕೊಡ್ಡಾಗಿ ನವಿದ.
ಸವಿದ ಹೌದು ಹೌದು.
ಗುರುವಿನ ಆಜ್ಞೆ ಪ್ರಕಾರ ಹಗಲು ಭಾಗ್ಯ ಇರುಳು ಗುರು ಸೇವೆಯನ್ನ ಮಾಡಿ ಕೆಟ್ಟ ಕಲುವಿಗದಲ್ಲಿ ಶಿವ ಪಾರ್ವತಿಯರನ್ನು ದರಿಗಿಳಿಸಿಕೊಂಡು ಮುಂಡಾಸ ಪದವಿ ಇನ್ನೂ ಆದರೂ ಪಡಿತಕ್ಕಂಥ
ಹೌದು ಹೌದು. ಹಾ ಹಾ
ಸೊಲ್ಲಾಪುರ ಜಿಲ್ಲೆ ಮಂಗಳವಾಡ ತಾಲೂಕ ಪಾವನ ಕ್ಷೇತ್ರ ಸುಕ್ಷೇತ್ರ ಹುಲಜಂತಿ ಹಾಲ ಹಳ್ಳದ ದಡೆ ಮೇಲೆ ವಾಸಗೈದಿರ್ತಕ್ಕಂಥ ಛಲವಂತಕ ಮಾಳಿಂಗರಾಯನ ಕರ್ತೃತ್ವ ಗದ್ದಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ
ಹೌದು. ಮಾಡಿ
ಗುಡ್ಡದಲ್ಲಿ ಮೂರರ ಮುಮ್ಮೆಟ್ಟದಲ್ಲಿ ವಾಸಗೈದಿರ್ತಕ್ಕಂಥ ಅಮೋಘ ಸಿದ್ದೇಶ್ವರನ ಪವಿತ್ರ ಪಾದಕ ವಂದಿಸಿ
ಹೌದು ಹೌದು.
ಮಾಳಿಂಗರಾಯನ ಸಾಕ್ಯದ ಮಗನಾಗಿರ್ತಕ್ಕಂಥ ಜಗ್ಗಿನ ಬುಳ್ಳಪ್ಪ ದೇವರು ಪವಿತ್ರ ಪಾದಕ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಶಿವಣಗಿ ಗ್ರಾಮದಲ್ಲಿ ಹಿಂಬಾಗಿ ವಾಸಗಿದ್ದಿರ್ತಕ್ಕಂಥ ಹಾಲಿನಂತ ಗುರು ಹಾಲಮಡ್ಡಿ ಸಿದ್ದೇಶ್ವರನ ದಿವ್ಯ ಪಾದ ನನ್ನ ಮಸ್ತಕದ ಮೇಲಿಟ್ಟುಕೊಂಡು ಪಡಗಾನೂರು ಗ್ರಾಮದ ಲಗಮಾದೇವಿ ಕೆಂಚರಾಯ ದೇವರು ಹಾಗೂ ಸಿದ್ದಣಮತ್ತನ ಪವಿತ್ರ ಪಾದಕ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ಈ ಕಾರ್ಯಕ್ಕೆ ಇವತ್ತ ಕಾರಣೀಕರ್ತರಾಗಿರ್ತಕ್ಕಂಥ ಪೂಜಾರಿ ವಸ್ತಿಯಲ್ಲಿ ಹಿಂಬಾಗಿ ವಾಸಗಿದ್ದಿರ್ತಕ್ಕಂಥ ಸದ್ಗುರು ಮಾಳಿಂಗೇಶ್ವರ, ಆ ಮಾಳಿಂಗರಾಯನ ಪಟ್ಟದ ಒಡೆಯರಾಗಿರ್ತಕ್ಕಂಥ
ಹೌದ್. ಇವ್ರು ಯಾರಿಪ್ಪ? ಹಾ ಹಾ ಹೌದ್ರಿಪ್ಪ. ಹೌದು ಹೌದು. ಹೌದ್.
ಯಾರಿಪ್ಪ?
ನಮ್ಮ ನಿಮ್ಮೆಲ್ಲರ ನಡೆದಾಡೋ ದೇವರು ಕಾಮಧೇನು ಕಲ್ಪವೃಕ್ಷ ಆಗಿರ್ತಕ್ಕಂಥ, ಬೇಡಿದ ಭಕ್ತರಿಗೆ ಬೇಡಿದ ಇಷ್ಟಾರ್ಥವನ್ನು ಕೊಡ್ತಕ್ಕಂಥ, ಮಾತಾಡುವಂಥ ದೇವರ, ನಡೆದಾಡುವಂಥ ದೇವರು, ಹೇಳುವಂಥ ದೇವರು, ಕೇಳುವಂಥ ದೇವರಾಗಿರ್ತಕ್ಕಂಥ ಇಂಥ ಕೆಟ್ಟ ಕಂಪ್ಯೂಟರ್ ಕಾಲದಲ್ಲಿ ಕೂಡ
ಹೌದು. ಹೌದು. ಹಾ
ಇಡೀ ಕಲಿಯುಗದ ಜನರೆಲ್ಲ ಬಾಗಿಸೋದಂದ್ರೆ ಅಷ್ಟು ಸುಲಭ ಅಲ್ಲ. ಕಂಪ್ಯೂಟರ್ ಕಾಲದಲ್ಲಿ ಕಂಪ್ಯೂಟರ್ ಕಾಲದಲ್ಲಿ ಈ ಜನರ ಬಾಗಿಸೋದು ಅಷ್ಟು ಸುಲಭ ಅಲ್ಲ.
ಹಾ ಹಾ ಹೌದು. ಹೌದು ಹೌದು.
ಇಂಥ ಒಂದು ಕೆಟ್ಟ ಕಲಿಯುಗದಲ್ಲಿ ಇಷ್ಟೆಲ್ಲ ಜನ ಬಾಗಿ ಬಂದು ಇಷ್ಟೆಲ್ಲ ದೊಡ್ಡ ಜಾತ್ರೆ ಮಾಡಿಸ್ಕೊಂತ ಮಾಡಿಸುವಂತ ಭಕ್ತಿ ಭಾವ ಜ್ಞಾನ ತುಂಬಿರ್ತಕ್ಕಂಥ, ಇಲ್ಲಿ ವಾಸಗೆದಿರ್ತಕ್ಕಂಥ, ಇಲ್ಲಿ ನಡೆದಾಡ್ತಕ್ಕಂಥ ದೇವರ ಅಮೋಘ ಸಿದ್ಧ ಮುತ್ತನ ದಿವ್ಯ ಪಾದಕ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ
ಹೌದು ಹೌದು ಹೌದು.
ಪುಣ್ಯಾತ್ಮರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಏನ್ ಮಾಡ್ಯಾರಿಪ್ಪ?
ಈ ಮುತ್ಯನ ಒಂದು ಹಬ್ಬದ ಕಾರ್ಯಕ್ರಮಕ್ಕೋಸ್ಕರವಾಗಿ, ಮಾಳಿಂಗರಾಯನ ಹಬ್ಬದ ಕಾರ್ಯಕ್ರಮ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹದಿಮೂರನೇ ತಾರೀಕು ಸೆಪ್ಟೆಂಬರ್ ಹದಿಮೂರು ಅಥವಾ ಹದಿನಾಲ್ಕನೇ ತಾರೀಕು ಪ್ರತಿ ವರ್ಷ ತಪ್ಪದೆ ಜಾತ್ರೆ ಮಾಡ್ಕೊತ ಬಂದಿದ್ದೀರಿ.
ಹಾ ಹಾ ಬಂದಾರ ಬಂದಾರಿಪ್ಪ.
ನಮ್ಮ ನಿಂಗಾಣ ಸರ್ ಅವರು ಬಹಳ ವರ್ಷದಿಂದ ಈ ಮಠದ ಪರಮ ಭಕ್ತರಾಗಿ ತಮಗೆಲ್ಲರಿಗೆ ಆ ಮುತ್ತನ ಚರಿತ್ರೆ ಎಳಿ ಎಳೆಯಾಗಿ ತಮ್ಮೆಲ್ಲ ಬಿಡಿಸಿ ಹೇಳಿದ್ದಾರೆ.
ಹಾ ಹೇಳ್ಯಾರ ಹೇಳ್ಯಾರಿಪ್ಪ.
ನಾವು ಯಾವಾಗ ಒಮ್ಮೆ ಸಾರಿ ಬಂದಿದ್ದೇವೆ, ಒಂದು ಎಂಟತ್ತು ವರ್ಷದ ಆಚೆ ಕಡೆ ಒಮ್ಮೆ ಸುಮ್ಮನೆ ನಾವು ನಿಂಗಣ್ಣ ಮಾಸ್ತರ್ ಮೇಳಾಗ ನಾಗು ನಾವು ಕೊಡ್ಬೇಕು, ನಮ್ಮ ಪಡ್ಗಾನು ನಾಗೋಣ ನಾವು ಆಗ ಬಂದು ನೋಡಿದೇವು ಕರೆ, ಇಷ್ಟು ದೊಡ್ಡ ಜಾತ್ರೆ ಆಗ್ತಿರ್ಲಿಲ್ಲ ಅವಾಗ.
ಹೌದು ಹೌದು. ಅಕ್ಕಿದಿಲ್ರಿಪ್ಪ.
ಇಲ್ಲಿ ಬಂದು ನೋಡಿದ್ರ ನಮಗೆ ಹೆಂಗ ಅನಿಸ್ತತೆ ಕೇಳಿದ್ರ, ನಾವೆಲ್ಲ ಅರಕೇರಿ ಗುಡ್ಡಕ್ಕೆ ಹೋಗ್ತೇವೆ.
ಹಾ ಹಾ
ಅರಕೇರಿ ಗುಡ್ಡದೊಳಗೆ ಅಮೋಘ ಸಿದ್ಧ ಮುತ್ತನ ಜಾತ್ರೆ, ಚಟ್ಟಿ ಜಾತ್ರೆ ಒಳಗ ಅಮೋಘ ಸಿದ್ಧ ಮುತ್ತನ ದರ್ಶನ ಮಾಡೋದು ಒಂದು ಪಾಲಾದ್ರ ಅಲ್ಲಿ ಎರಡು ಮೂರು ಪಾಲು ಏನಂತ ಕೇಳಿದ್ರೆ, ಒಬ್ಬೊಬ್ಬರು ಮಠಾಧೀಶರ ಮಠದೊಳಗ ಅವ್ರವ್ರ ಭಕ್ತರೆಲ್ಲ ಕಡ್ಯಾಕಾಗಿ ಆ ಮುತ್ಯರ ತುಲಾಭಾರ ಮಾಡಿ ಬಂಗಾರ ಹಾಕೋದು, ರೊಕ್ಕ ಹಾಕೋದು, ಹಿಂಗ ಭವ್ಯ ಆಗಿರ್ತಕ್ಕಂಥ ಒಂದು ಸ್ಟೇಜ್ ಹೊಡೆದವ್ರು ಕಾರ್ಯಕ್ರಮ ಮಾಡ್ತಾರಲ್ಲ.
ಹಾ ಹೌದು. ಜತ್
ನಮ್ಮ ಮಠ ಮನ್ಯಾಗ ಹಿಂಗ ಯಾರ ಆಗ್ತಾರೇನೋ ಇಲ್ಲ ಅಂತ ಹಿಂಗ ಮನಸ್ಸು ಹೇಳ್ತಿತ್ತು ಕರೆ. ಇಲ್ಲಿ ಬಂದು ನೋಡಿದಾಗ ಇದು ಯಾವ ಮಟ್ಟಕ್ಕ ನಮ್ಮ ಹಾಲು ಮಟ್ಟದೊಳಗೆ ಯಾವ ಮಟ್ಟಕ್ಕೆ ಕಮ್ಮಿ ಇಲ್ಲ ಅಂತಕ್ಕಂಥ ಭಾವನೆ ಇಲ್ಲಿ ಬಂದ ಬಳಕ ನನಗೆ ಗೊತ್ತಾಯ್ತು ಪುಣ್ಯಾತ್ಮರೇ.
ಸೇಮ್ ಹಂಗೆ. ಹೌದು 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 ಹೌದು
ಅಂತ ಒಳ್ಳೆಯ ತಾವು ಜಾತ್ರೆಯನ್ನು ಹಮ್ಮಿಕೊಂಡಿರಿ. ನಮ್ಗೆ ಈಗಾಗಲೇ ಬಹಳಷ್ಟು ಮಂದಿ ಮುತ್ತವ್ರ ಬಗ್ಗೆ ಹೇಳಿದ್ರು, ಯಾರೂ ಒಂದು ರೂಪಾಯಿ ತಗೊಳಂಗಿಲ್ಲ ಮುತ್ಯಾರು.
ಹೌದು ಹೌದು
ಭಕ್ತ ಭಕ್ತಾರಿಗಳೆಲ್ಲ ಉದ್ಧಾರ ಮಾಡುವಂಥ ಕಾರ್ಯ ಒಂದೇ.
ಹೌದು
ಮಾಳಪ್ಪನ ದಯ ಅವ್ರ ಮೇಲ, ಆ ಮುತ್ಯರ ದಯ ನಿಮ್ಮ ಮ್ಯಾಲ ಅದ.
ಹೌದು ಹೌದು.
ನೀವು ಎಲ್ಲಾರು ಒಂದೇ ಮನೆಯವರು ಇಲ್ಲ, ಒಂದೇ ಮನೆಯವರು ಒಂದು ಕಾರ್ಯ ಮಾಡ್ಬೇಕಾದ್ರೆ ಅದಕ್ಕೆ ಹತ್ತೆಂಟು ತೊಂದರೆಗಳು ಬರ್ತಿರ್ತಾವ, ಹೌದಲ್ಲ?
ಬರ್ತಾವ ಬರ್ತಾವು. ಹೌದು.
ನೀವು ಪ್ರತಿ ವರ್ಷ ಎಲ್ಲಾ ಭಕ್ತಾದಿಗಳು, ನೀವು ಡಾಕ್ಟರ್ ಇರಲಿ, ಮಾಸ್ತರ್ ಇರಲಿ, ತಹಸೀಲ್ದಾರ್ ಇರಲಿ, ತಲಾಟರ್ ಇರಲಿ, ಯಾನೇ ಇರಲಿ, ಪ್ರತಿ ವರ್ಷ ಹದಿಮೂರನೇ ತಾರೀಕು ಎಲ್ಲಾ ಬ್ಯಾರೆ ಊರವರು ಕೂಡಿಕೊಂಡು, ಒಂದೇ ಮನೆಯವರಲ್ಲ, ಒಂದೇ ಊರವರಲ್ಲ, ಒಂದೇ ಓಣಿಯವರಲ್ಲ, ಬ್ಯಾರೆ ಬ್ಯಾರೆ ಊರವರು, ಬ್ಯಾರೆ ಬೇರೆ ರಾಜ್ಯದವರು, ನೀವು ಎಲ್ಲಾರು ಕೂಡಿ ಒಂದು ಮನಸ್ಸಿನಿಂದ ಮುತ್ಯಾನ ಜಾತ್ರೆ ನೀವು ಪ್ರತಿ ವರ್ಷ ಹದಿಮೂರನೇ ತಾರೀಕು ಮಾಡ್ತಿರಲ್ಲ, ನಿಮಗೆ ಎಲ್ಲರಿಗೆ ಶಿವರಾಯ ಮಾಸ್ತರ ಸಂಘದ ಪರವಾಗಿ ಕೋಟಿ ನಮಸ್ಕಾರಗಳ ಸಲ್ಲಿಸ ಪುಣ್ಯಾತ್ಮರೇ.
ಹಾ ಅಲ್ಲ ಅಲ್ಲ, ಹಾ ಹೌದು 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 ಹೌದು
ಇಂಥ ಒಂದು ಧರ್ಮ ಕಾರ್ಯ ಮಾಡ್ಬೇಕಾದ್ರೆ ಅಂಥ ಭಾವ ನಮ್ಮಲ್ಲಿ ಬರ್ಬೇಕಾಗ್ತದ.
ಹೌದು ಹೌದು
ಅಂಥ ಭಾವ ಬರ್ಬೇಕಾದ್ರೆ ಇಂಥ ಸ್ಥಾನದಕ್ಕೆ ನಾವು ಬಂದು ಬಾಗಬೇಕಾಗ್ತದೆ.
ಹೌದು ಹೌದು.
ಸುಮ್ಮನೆ ಬರಂಗಿಲ್ಲ. ಬಸ್ ಸ್ಟ್ಯಾಂಡ್ದಾಗ ಕೂತ್ರೆ ಇಂಥ ಭಾವ ಬರಂಗಿಲ್ಲ.
ಬರಲ್ಲ ಬರಲ್ರಿಪ್ಪ.
ನನಗೊಂದು ವಿಷಯ ಅನ್ನಿಸ್ತು, ತಾವು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಕಲಾ ಸಂಘದಲ್ಲಿ ನಮ್ಮ ಹಾಡ್ತಕ್ಕಂಥ ಸರ್ಗಳೊಂದು ನನಗೆ ಹೇಳಿದ್ರು, ಅವರು ಹೈಸ್ಕೂಲ್ ಶಾಲಿ ಮಾಸ್ತರ್ ಅದಾರ ಅಂತಂದ್ರು.
ಹೌದು. ಹಾ ಹಾ.
ಭಾಳ ಸಂತೋಷ. ಎಲ್ಲ ಡಾಕ್ಟರ್, ತಹಸೀಲ್ದಾರ್, ತಲಾಟಿಗಳು, ಮಾಸ್ತರ್ಗಳು, ಕಂಡಕ್ಟರ್, ಕಂಟ್ರೋಲ್ದಾರ್ ಎಲ್ಲಾರು ಮಾಸ್ತರ್ಗಳು, ಹೈಫೈ ಎಲ್ಲ ನೌಕರಸ್ಥರು ಬಂದಿರಿ.
ಬಂದಾರ ಬಂದಾರ.
ಎಲ್ಲಾರು ನೌಕರಸ್ಥರು ಬಂದು ಕೇಳಕತ್ರಿ ಕಡೆ ಹೈಸ್ಕೂಲ್ ಶಾಲಿ ಮಾಸ್ತರ್ ನಾವು ಹಾಡೋದು ದೊಡ್ಡದಲ್ಲ.
ಹಾ.
ಹೈಸ್ಕೂಲ್ ಶಾಲಿ ಮಾಸ್ತರ್ ಬಂದು ಡೊಳ್ಳಿನ ಪದದಾಗ ದೋತ್ರ ಊಟ ಹಾಡಕತ್ತಾರ ಅವ್ರು. ಹೈಸ್ಕೂಲ್ ಶಾಲಿ ಮಾಸ್ತರ್ ಯಾರು ಅಲ್ಲಕತ್ತಿಲ್ಲ ನಾವು. ಯಾಕ ಅವ್ರು ನಮ್ಮದೊಳಗೆ ಕೂಡಿ ನಮ್ಮಂಗೆ ಆಗ್ಯಾರ ಕರೆ.
ಯಾಕ್ರಿಪ್ಪ?
ಎಲ್ಲಾನು ಕರೆಕ್ಟ್ ಆಯ್ತ್ರಿ ಸರ್, ನೀವು ಹಾಡಿದ ನನಗೆ ಸಂತೋಷ ಅನ್ಸ ಕರೆ. ಲಾಸ್ಟಿಗೆ ನೀವು ದಾಟಿಯನ್ನು ಹಾಡಿದ್ರಲ್ಲ, ಇದು ಮಾತ್ರ ನೀವು ಮಾಡಬಾರ್ದಂತಕ್ಕಂಥ ಮಾತು ಸವಾದಾಗ ಹೇಳ್ತೀನಿ.
ಹೌದು ಹೌದು ಹೌದು.
ಇದು ಯಾಕೆ ಮಾಡಬಾರ್ದು ಅಂತ ಕೇಳಿದ್ರೆ, ನೀವು ನಿಮ್ಮ ಕೈಯಾಗ ಸಾವಿರಾರು ಏನು ಮಕ್ಕಳು ನಿಮ್ಮ ಕೈಯಾಗ ಶಿಕ್ಷಣ ಕಲಿತಾರ.
ಕಲಿತಾರ ಕಲಿತಾರ.
ಜಗತ್ತದೊಳಗ ಒಬ್ಬ ಶಿಕ್ಷಕ, ಒಬ್ಬ ಕೃಷಿಕ, ಒಬ್ಬ ಸೈನಿಕ, ಇವರು ಮೂರಿದ್ರ ಜಗತ್ತು ನಡೀತದ, ಇಲ್ಲ ನಡೆಯಂಗಿಲ್ಲ ಜಗತ್ತ.
ನಡೆಯಲ್ಲ ನಡೆಯಲ್ಲ.
ಇದು ತಮಗೆ ತರ್ಕಿರ್ಲಿ.
ಹೌದು.
ನಾವೆಲ್ಲ ಹಾಡ್ತೀವಿ. ಯಾಕೆ ಹಾಡ್ತೀವಿ ಅಂದ್ರೆ ನಮ್ಗೆ ನಾಳೆ ಬಂಡಾರ ಬರ್ಲಿ, ಜನಪದ ಹಾಡಿ ಕೇಳಿ ಟ್ರೆಂಡ್ ಆಯ್ತಂದ್ರೆ ನಮ್ಗೆ ನಾಳೆ ಕರೆಸ್ತಾರ ಅಂತೇಳಿ ನಾವು ಹಾಡ್ತೀವಿ.
ಹಾಡ್ತೇವ ನಮಗ.
ಖರೆ ನಿಮ್ಗದು ಆಸೆ ಇಲ್ಲ, ನೀವು ಯಾಕೆ ಹಾಡ್ತೀರಿ ಅದನ್ನ?
ಹಾ ಹಾ.
ಇದು ಸ್ಥಾನ ಅಂತದು. ಇಲ್ಲೆಲ್ಲ ಹೆಣ್ಮಕ್ಳು ಕೂತಾರ ಬಂದು ನೀವು ಹೇಳ್ತೀರಿ, ನಿಂಗಣ್ಣ ಸರ್ ಅವ್ರು ಹೇಳ್ತಾರೆ ಇದು ಭಕ್ತಿ ಜಾಗ, ನೀವೆಲ್ಲ ಭಕ್ತಿಯಿಂದ ಬಂದಿರಿ, ಭಕ್ತರೆಲ್ಲ ಜನ ಇಷ್ಟೆಲ್ಲ ಬಂದು ಭಕ್ತಿದಿಂದ ಬಂದು ಕೂತಾರ. ನೀವು ನೀ ನನ್ನ ಪಾತ್ರಗಿತ್ತಂದ್ರೆ ಭಕ್ತಿ ಬರ್ತದ ಇಲ್ಲಿ,
ಪಾತ್ರಗೀತಿ ಬರ್ತಾಳಕಿ.
ಇಲ್ಲಿ ಭಕ್ತಿ ಆಗ್ತದ ಹೆಂಗ್ರಿ ಗುರುಗಳ?
ಹಾ.
ಇದು ಹೆಂಗ ನೀವು ಏನ್ ಹೇಳ್ತೀರಿ? ಧರ್ಮ ರಕ್ಷಣೆ ಮಾಡೋಣತ್ ನಾವು ಕೂಡ್ದವ್ರು, ಇಲ್ಲಿ ಧರ್ಮ ಕಾರ್ಯಕ್ಕಾಗಿ ಕೂಡ್ದವ್ರು. ನೀವು ನನ್ನ ಪಾತ್ರಗಿತ್ತಂದ್ರೆ ಇನ್ನು ಕರ್ಮ ಎಲ್ಲಿ ತೊಳಿ ನಾವು ಹೋಗಿನ.
ಕರ್ಮ ಹೆಚ್ಚಕ್ಕದ.
ಗುರುಜಿ ಅವರು ನೀವರು ಹೇಳ್ಬೇಕಲ್ಲ ಸರ್ಗಿ.
ಅವ್ರ ಅವ್ರು ಸರ್ಗೆ ಬಿಡೋಲಾಗ್ಯಾರಿ ಅವರು. ಸರ್ಗೆ ಸರ್ಗೆ ಪಾತ್ರಗೀತಿ ಏನಂತಾರ ಅವರು.
ಆಹಾ, ಹಂಗಲ್ಲ ಗುರುಗಳು, ಮತ್ತಾರೇ ಹಾಡ್ಲಿ ಅಂತವ್ರು ಯಾರೇ ಹಾಡ್ಲಿ, ಅದಕ್ಕೂ ಅದಕ್ಕೆ ಶೋಭೆ ಆದ ಕರೆ.
ಹೌದ್. ಹಾ ಹಾ.
ನೀವು ಗುರುಗಳಾಗಿ ಸಾವಿರಾರು ಶಿ ಮಕ್ಕಳು ನಿಮ್ಮ ಕೈಯಾಗ ಶಿಕ್ಷಣ ಮಾಡ್ತಾರ, ಅವ್ರಿಗೆ ಏನ ಕಲಿಸ್ಬೇಕು ಅದನ್ನ ಕಲಿಸ್ಬೇಕು. ನೀವು ಇಂಥ ಟೇಜ್ನಾಗ ಬಂದು ಈಗ ಇಡಿವೆ ಮಾಡಕತ್ತಾರ ನಮ್ಮ ಶರಣು ಸರ್ ಅವ್ರು. ಇಡಿವೆ ಮಾಡಿ ಬಿಟ್ರಂದ್ರ ನಾಳೆ ನಿಮ್ಮ ಅವ್ರ ಈ ಶಿಕ್ಷಕರು ನೋಡಿ ಏನ ನಿಮ್ಮ ವಿದ್ಯಾರ್ಥಿಗಳು ನೋಡಿದ್ರ ನಮ್ಮ ಮಾಸ್ತರ್ ಹಿಂಗ ಆಡ್ತಾರ ಅಂತಂದ್ರೆ ನಿಮ್ಗೆ ಏನಾಗ್ತದ್ರು?
ಏನಾಗ್ತದ?
ನಮ್ಮ ಮಾಸ್ತರ್ ಹಿಂಗೂ ಅದಾರ ಅಂತಂದ್ರೆ ಏನ್ ತಿಳಿತಾರ? ಮತ್ತ ನಿಮ್ಮ ಕಾಲೇಜಕ್ಕೆ ಬರೀ ಹುಡುಗರು ಅಟ್ಟೆ ಬರಲ್ಲ, ಹುಡುಗಿಯರು ಬರ್ತಿರ್ತವೆ, ಹೌದಲ್ಲ?
ಹಾ ಹಾ. ಹೌದ್ರಿಪ್ಪ.
ಹುಡುಗಿಯರು ಹುಡುಗರು ಕೂಡ ಬರ್ತಿರ್ತಾವ. ನಮ್ಮ ಸರ್ ಹಿಂಗ ಪಾತ್ರಗೀತೆ ಹಿಂಗ ಆಡ್ತಾರ ಅಂದ್ರೆ ಶಿಕ್ಷಣ ಹೆಂಗ ಕಲಿಸೋದು ಮುಂದ?
ಹೌದು ಹೌದು.
ಇದು ಸ್ಥಾನ ಇದು ಇದು ಐತಿಹಾಸಿಕ ಸ್ಥಾನ ಅಲ್ಲ.
ದೊಡ್ಡದದ.
ಇವು ಒಬ್ಬರು ಮಹಾತ್ಮರು ಇದು ಗಳಿಸಿಟ್ಟಿರ್ತಕ್ಕಂಥ ಆಸ್ತಿ ಅದ. ಇಲ್ಲಿ ಇಲ್ಲಿ ಜನರ ಭಾಗಿಸ್ಬೇಕಾದ್ರೆ ಇಲ್ಲಿ ಒಂದು ಶಕ್ತಿ ಅದ, ಒಂದು ಭಕ್ತಿಯ ತಾಣ ಅದ.
ಹೌದು ಹೌದ್ರಿಪ್ಪ. ಹಾ ಹಾ ಹೌದು.
ನಾವು ನೀವೆಲ್ಲರೂ ಕೂಡಿ ಇಲ್ಲಿ ಭಕ್ತಿನೇ ಬಿತ್ತಿ ಬೀಳ್ಬೇಕು ವಿನ ಮತ್ತೊಂದು ಇಲ್ಲಿ ಬಿತ್ತಿದ್ರೆ ಅದಕ್ಕೆ ಶೋಭೆ ಬರಂಗಿಲ್ಲ ಅಂತಕ್ಕಂಥದ್ದು ನಮ್ಮ ಸಂಘದ ಪರವಾಗಿ ವೈಯಕ್ತಿಕ ಸರ್ಗೆ ಒಂದು ನಮಸ್ಕಾರಗಳು. ನಾನು ತಪ್ಪು ಮಾತಾಡಿದ್ರೆ ತಾವು ಕ್ಷಮ ಇರ್ಬೇಕು ತಮ್ಮ ಮೇಲೆ ತಿಳ್ಕೊಂಡ ಬಹಳ ಮಾತಾಡೋದಿಲ್ಲ.
ಹೌದು.
ಅತಿ ಆದರೆ ಅಮೃತ ಸಹಿತ ವಿಷ ಆಗ್ತತಿ.
ಅಕ್ಕದ ಅಕ್ಕದ.
ಅತಿ ಮಾತಾಡೋದಿಲ್ಲ. ಈಗಾಗಲೇ ಬಹಳಷ್ಟು ವರ್ಷಗಳ ಕಾಲ ಮುತ್ಯನ ಇತಿಹಾಸ ತಮಗೆಲ್ಲರಿಗೆ ಒಬ್ಬೊಬ್ಬರಿಗೆ ಪ್ರತಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಪವಾಡ ಮುತ್ತವ್ರಿಗೆ ಗೊತ್ತೇ ಐತಿ.
ಹೌದು.
ನಾವೇನು ಈ ಮಠಕ್ಕೆ ಬಹಳ ಒಂದು ಹತ್ತು ವರ್ಷದ ಕಡೆ ನಾನು ನಾಗೋಣ ಬಂದಾಗ ನಾ ಸ್ವಲ್ಪ ಆ ಟೈಮ್ದಾಗ ನಾನು ಇಷ್ಟೊಂದು ಜ್ಞಾನ ಇರಲಿಲ್ಲ. ಈಗ ಕೇಳಿದ ಮುತ್ತವ್ರ ಪವಾಡಗಳು ಭಾಳ ಅದಾವು. ಅವ್ರು ಹೇಳಿದ್ರ ಹಗಲು ರಾತ್ರಿ ಆ ಥರ ಪವಾಡ, ಆ ಮುತ್ತವ್ರ ಪವಾಡ ಮುಗಿಯಂಗಿಲ್ಲ, ಅಷ್ಟು ಪವಾಡ ಜಗತ್ತೊಳಗಾಗ್ಯಾವ.
ಹೌದು.
ಆ ಆ ಪವಾಡ ತಾವೆಲ್ಲ ಕೇಳ್ಕೊತ ಬಂದಿರಿ, ತಮಗಾಗ್ಯದ ಅನುಭವ ಎಲ್ಲ ತಿಳ್ಕೊಂಡಿರಿ. ಬಹಳಷ್ಟು ವರ್ಷ ಈ ಮಠದ ಭಕ್ತರಾಗಿ ತಾವು ಬಂದಿರಿ.
ಬಂದಾರ.
ನಾವು ಈಗ ಹೊಸದಾಗಿ ತಮ್ಮ ಈ ಸನ್ನಿಧಾನಕ್ಕೆ ಮಾಳಿಂಗರಾಯನ ಒಂದು ಪುಣ್ಯಸ್ಥಾನಕ್ಕೆ ನಾವು ಹೊಸದಾಗಿ ಬಂದಿದ್ದೇವೆ.
ಹೌದು.
ನನಗ ಇನ್ನೊಬ್ಬರ ಬಾಯಿಲಿ ಕೇಳಿರ್ತಕ್ಕಂಥ ಇನ್ನೊಬ್ಬರು ಹೇಳಿರ್ತಕ್ಕಂಥ ವಿಷಯ ತಗೊಂಡು ನಾನೊಂದು ನಾಲ್ಕು ನುಡಿ ಮುತ್ಯಾರ ಮೇಲೆ ಪದ್ಯನ ಹಾಡಿ ಮತ್ತು ನಮ್ಮ ಹಿರಿಯ ಕಲಾವಿದರು ನಿಂಗಣ್ಣ ಸರ್ ಅವರಿಗೆ ಚಾನ್ಸ್ ಹೊಕ್ಕತ್ತಿ.
ಹಾಡಿ.
ತಾವೆಲ್ಲರೂ ಶಾಂತತೆ ಕಾಪಾಡ್ರೆ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಬಂಧುಗಳು.
Okay okay.